SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರ ಶ್ರೀಮನ್ ಜೋಡಿ ಮುನೇಶ್ವರ ಸ್ವಾಮಿ ಓಂ ಫಟ್ ಸ್ವಾಹ.
ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಮತ್ತು ಉತ್ತಮ ಮಳೆಗಾಗಿ ಕಾರವಾರ, ಧರ್ಮಸ್ಥಳ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಜೋಡಿ ಮುನೇಶ್ವರ ಸ್ವಾಮಿ ದೇವಾಲಯದ ಧರ್ಮಾಧಿಕಾರಿ ಶ್ರೀ ಡಾಕ್ಟರ್ ಶಿವಶಂಕರ್ ಗುರೂಜಿ ನೇತೃತ್ವದಲ್ಲಿ ಜಲಭಿಕ್ಷೆ ಹೋಮ, ಯಜ್ಞ ಯುಗಾದಿಗಳನ್ನು ನೆರವೇರಿಸಿದ್ದು, ಬಳಿಕ ಕರಾವಳಿ, ಧರ್ಮಸ್ಥಳ ಸೇರಿದಂತೆ ರಾಜ್ಯದಲ್ಲಿ ಹಲವು ಭಾಗಗಳಲ್ಲಿ ಉತ್ತಮ ಮಳೆಯಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಮಳೆಯಾಗುವ ನಿರೀಕ್ಷೆ ಇದೆ ಎಂದು ಜೋಡಿ ಮುನೇಶ್ವರ ದೇವಾಲಯ ಕಮಿಟಿ ಸದಸ್ಯ ಆರ್ಎನ್ಆರ್ ಮನೋಜ್ ಅವರು ತಿಳಿಸಿದರು.
ಮಾರ್ಚ್ ಮೂವತ್ತೊಂದು ಮುಂಗಾರು ಹುಟ್ಟುತ್ತೆ. ಸೊ ನಮಗೆ ಮುಂಗಾರು ಹುಟ್ಟಿದಾಗ ಮಳೆ ಆಗಲಿಲ್ಲ. ಸೊ ನಮ್ಮ ಇದರಲ್ಲಿ ಕಾರವಾರದಲ್ಲಿ ಮಾಡಿದಂತಹ ಯಾಗ, ಮತ್ತು ನಮ್ಮ ಧರ್ಮಸ್ಥಳದಲ್ಲಿ ಮಾಡಿದಂತಹ ಯಾಗ, ಮತ್ತು ನಮ್ಮ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಜಲಹೋಮ, ಮತ್ತು ತಾಂತ್ರಿಕದಲ್ಲಿ ವಿಶೇಷವಾಗಿ ಮಾಡಿರೋ ಹೋಮ, ಅದರಿಂದ ಪೂರ್ತಿ ಎಲ್ಲ ರಾಜ್ಯಗಳಲ್ಲೂ ತುಂಬ ಒಳ್ಳೆ ಮಳೆ ಬೆಳೆ ಆಗಿದೆ. ತುಂಬ ಏನು ಅಂತಂದರೆ ತುಂಬ ಮಳೆ ಕೂಡ ತುಂಬ ಚೆನ್ನಾಗಿದೆ. ಕೆಲವೇ ಗಂಟೆಗಳಲ್ಲಿ, ಕೆಲವೇ ದಿನಗಳಲ್ಲಾಗಿದೆ. ನಲವತ್ತೆಂಟು ದಿನ, ನಾಳೆಗೆ ನಲವತ್ತೆಂಟು ದಿನ ಆಗುತ್ತೆ. ಸೊ ನಲವತ್ತೆಂಟು ದಿನದಲ್ಲಿ ಆಗುತ್ತೆ ಅಂತೇಳಿ ನಲವತ್ತೆಂಟು ದಿನದ ಒಳಗಡೆನೆ ತುಂಬ ವಿಶೇಷವಾಗಿ ಎಲ್ಲ ಕಡೆನೂ ಒಳ್ಳೆ ಮಳೆ ಆಗಿದೆ ನಮ್ಮ ರಾಜ್ಯದಲ್ಲಿ. ಅವ್ರಿಗೇನು ಅಂದರೆ ಜನ ಲೋಕ ಕಲ್ಯಾಣಕ್ಕಾಗಿ ತುಂಬ ವಿಶೇಷವಾಗಿ ಮಾಡುವಂತಹ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರು, ಅವರು ಯಾವುದೇ ಒಂದು ಯಾರ ಹತ್ರ ದುಡ್ಡು ಅಪೇಕ್ಷೆ ಪಡೆದಿರ, ಏನೇ ಒಂದು ಸಮಸ್ಯೆ ಏನು ಇದು ಹೇಳಿದಿರ, ಅವರೇ ಸ್ವತಃ ಸ್ವಂತ ದುಡ್ಡು ಹಾಕ್ಕೊಂಡು ಮಾಡಿರುವಂಥ ಯಾಗಗಳು. ಮತ್ತು ಯಾರಿಗೆ ನಾಗದೋಷವಿರಲಿ, ಮತ್ತು ಸಂಸಾರದಲ್ಲಿ ಸಮಸ್ಯೆ ಇರಲಿ, ಏನೇ ಇದ್ರೂ ನಮ್ಮ ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ, ನಾಗಕ್ಷೇತ್ರವೆಂದೇ ಪ್ರಸಿದ್ಧಿಯಾದ ದೇವಸ್ಥಾನದಲ್ಲಿ ಪ್ರತಿಯೊಂದಕ್ಕೂ ನಮ್ಮದ್ರಲ್ಲಿ ಅಷ್ಟಮಂಗಳ ಪ್ರಶ್ನೆ ಇರುತ್ತೆ. ಯಾವುದೇ ಒಂದು ತಾಂತ್ರಿಕದಲ್ಲಿ ಇರುತ್ತೆ. ಯಾರು ಏನೇ ಸಮಸ್ಯೆ ಇದ್ರೂ, ಜನ್ಮ ಜನ್ಮ ಸಮಸ್ಯೆ ಇದ್ರೂ ಇಲ್ಲಿ ನಿವಾರಣೆ ಆಗಿರುವಂತಹ ತುಂಬ ತುಂಬ ಉತ್ತರಗಳು ನಮಗೆ ಸಿಕ್ಕಿದೆ. ಮತ್ತು ಹೀಗೂ ಉಂಟೆ ಪ್ರೋಗ್ರಾಮಲ್ಲಿ ಸುಮಾರು ಎಪಿಸೋಡ್ ಮಾಡಿದ್ದೀವಿ, ಸುಮಾರು ಎಪಿಸೋಡ್ ಸಕ್ಸಸ್ ಆಗಿದೆ. ಯಾರಿಗೆ ಏನೇ ಸಮ
ಶಿಡ್ಲಘಟ್ಟ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮುಂಗಾರು ಮಳೆ ಪ್ರಾರಂಭವಾದರೂ ಈ ಬಾರಿ ಮಳೆಯಾಗದ ಕಾರಣ ರಾಜ್ಯದ ಒಳಿತಿಗಾಗಿ ಉತ್ತಮ ಮಳೆಗಾಗಿ ಜಲಭಿಕ್ಷೆ ಹೋಮ ಹವನವನ್ನು ರಾಜ್ಯದ ಕಾರವಾರದ ಕಾಳಿಂಗ ಸಂಗಮ ಹಾಗೂ ಧರ್ಮಸ್ಥಳದ ಪಚ್ತಡ್ಕ ಸದಾಶಿವ ದೇವಾಲಯದ ಸಮೀಪದ ನೇತ್ರಾವತಿ ನದಿ ಹಾಗೂ ಮೃತ್ಯುಂಜಯ ನದಿ ಎರಡೂ ನದಿ ಸೇರುವ ಸಂಗಮದಲ್ಲಿ ಹೋಮ ಹವನ ಯಜ್ಞ ಯುಗಾದಿಗಳನ್ನು ಶಿವಶಂಕರ ಗುರೂಜಿ ಅವರು ನೆರವೇರಿಸಿದ್ದು, ಬಳಿಕ ನಲವತ್ತೆಂಟು ದಿನಗಳಲ್ಲಿ ಉತ್ತಮ ಮಳೆಯಾಗುತ್ತದೆ ಎಂದು ಮುನ್ಸೂಚನೆ ನೀಡಿದ್ರು. ಹೋಮ ಮುಗಿದ ಕೆಲವೇ ದಿನಗಳಲ್ಲಿ ಗುರುಗಳು ಹೇಳಿದ ರೀತಿಯಲ್ಲಿ ಆ ಎರಡೂ ಭಾಗಗಳಲ್ಲಿಯೂ ಉತ್ತಮ ಮಳೆಯಾಗುವುದಲ್ಲದೆ ರಾಜ್ಯದ ಅನೇಕ ಭಾಗಗಳಲ್ಲಿ ಧಾರಾಕಾರ ಮಳೆ ಆಗುತ್ತಿದೆ ಎಂದರು. ಜೋಡಿ ಮುನೇಶ್ವರ ದೇವಾಲಯದಲ್ಲಿಯೂ ಜಲಹೋಮ ನೆರವೇರಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಶಿವಶಂಕರ ಗುರೂಜಿಯವರ ನೇತೃತ್ವದಲ್ಲಿ ಶಿಡ್ಲಘಟ್ಟದಲ್ಲಿ ಜನರ ಕಷ್ಟಗಳು ನಿವಾರಣೆಗೆ ಮತ್ತು ಕ್ಷೇತ್ರದಲ್ಲಿ ಉತ್ತಮ ಮಳೆಗಾಗಿ ಹೋಮ ಹವನ ಪೂಜೆ ಪುರಸ್ಕಾರಗಳನ್ನು ನೆರವೇರಿಸಲಾಗುತ್ತದೆ ಎಂದು ತಿಳಿಸಿದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಸ್ವಾಹ. ಓಂ ಜಲವರ್ಣಾಯ ಸ್ವಾಹ. ಓಂ ಜಲವರ್ಣಾಯ ಸ್ವಾಹ. ಓಂ ಜಲವರ್ಣಾಯ ಸ್ವಾಹ. ಓಂ ಜಲವರ್ಣಾಯ ಸ್ವಾಹ. ಓಂ ಜಲವರ್ಣಾಯ
ಜೋಡಿ ಮುನೇಶ್ವರ ಕ್ಷೇತ್ರದಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಳೆನೇ ಇಲ್ಲದೇ ಇರೋ ಒಂದು ಬರಗಾಲ ಬಂದಿರೋದ್ರಿಂದ ನಾವೊಂದು ಪ್ರಶ್ನಾವಳಿ ಮುಖಾಂತರವಾಗಿ ನಮ್ಮ ರಾಜ್ಯಕ್ಕೆ ಮಳೆ ಬರಲಿ ಅಂತೇಳಿ ಕಾರವಾರ ತೀರದಲ್ಲಿ ಸಮುದ್ರದಲ್ಲಿ ಹೋಮ ಮಾಡಿ ವರುಣನ ಆಹ್ವಾನ ಮಾಡಿದ್ದೀವಿ. ಹಾಗೆ ಕರ್ನಾಟಕ ಜಿಲ್ಲೆಗಳಲ್ಲಿ ತುಂತುರು ಮಳೆಯಾಗಿದೆ. ಹಾಗೆ ಬೆಂಗಳೂರಲ್ಲಿ ಮಳೆ ಇಲ್ಲ. ಬೆಂಗಳೂರಲ್ಲಿ ಕೊನೆಗೆ ಮಳೆ ಬರ್ತು ಅಂತ ಹೇಳಿದ್ದೀನಿ. ಹಾಗೆ ಇವತ್ತು ಪಜಡಕ ಧರ್ಮಸ್ಥಳದಲ್ಲಿ ನೇತ್ರಾವತಿ ಒಳಗಡೆ ಕಾಡು ತೀರದಲ್ಲಿ ಕಾಲು ದಾರಿಯಲ್ಲಿ ಇರೋಂಥ ಪಜಡಕದಲ್ಲಿ ಸಂಗಮ ಅಂತೀವಿ. ನೇತ್ರಾವತಿ ಮತ್ತು ಮೃತ್ಯುಂಜಯ ನದಿ ಒಟ್ಟಿಗೆ ಸೇರುತ್ತೆ. ಆ ಸಂಗಮದಲ್ಲಿ ಇದು ನಿಂತಿರೋಂಥ ನೀರಿದು, ಹರಿಯೋ ನೀರಲ್ಲ, ಇದು ಒಂದು ಕಡೆ ನಿ ಗುಡ್ಡೆಯಲ್ಲಿ ನಿಂತಿರೋಂಥ ಕಾಡು ಒಳಗೆ ನೀರಿದು. ಹಾಗೆ ಇಲ್ಲಿ ಅಕ್ಷಯ ಪಾತ್ರೆ ಕಮಲ ಅಂತ ಹೇಳ್ತೀವಿ. ಕಮಲದಲ್ಲಿ ಏನು ಮಾಡ್ತೋದು, ವರುಣನ ಆಹ್ವಾನ ಮಾಡಿ ವರುಣ ಜಲಭಿಕ್ಷೆ, ವರುಣ ಜಲಭಿಕ್ಷೆ, ವರುಣ ಜಲಭಿಕ್ಷೆ ಅಂದರೆ ವರುಣಲ್ಲಿ ನಾವು ಜಲಭಿಕ್ಷೆ ಕೇಳಬೇಕಂತೆ. ಯಾರಾದರೂ ಮನೆಗೆ ಹೋಗಿ ನಿಂತ್ಕೊಂಡ್ರೆ ಏನೂ ಕೊಡೋದಿಲ್ಲ. ನಮಗೆ ಏನಿಲ್ಲ ನೀವು ಕೊಡಿ, ಭಿಕ್ಷೆ ಕೊಡಿ ಅಂದರೆ ಒಂದಷ್ಟು ಊಟ ಕೊಡ್ತಾರೆ. ಸುಮ್ಮನೆ ನಿಂತ್ಕೊಂಡ್ರೆ ಕೊಡೋಲ್ಲ. ಹಾಗೆ ನಾವು ವರುಣ ಮುಂದೆ ಸುಮ್ಮನೆ ನಾವು ಶೋ ಕೊಟ್ಟು ನಿಂತ್ಕೊಂಡ್ರೆ ಯಾರೂ ಕೊಡೋದಿಲ್ಲ. ಅವನ ಮುಂದೆ ನಾವು ಭಿಕ್ಷೆ ಕೇಳಬೇಕು. ಏನು ಭಿಕ್ಷೆ ಕೇಳಬೇಕು? ನಮ್ಮ ನಾಡಿಗೆ ಜಲಭಿಕ್ಷೆ ಕೊಡಿ, ಕೋಟ್ಯಾಂತರ ಜೀವರಾಶಿಗೆ ಜಲಭಿಕ್ಷೆ ಕೊಡಿ, ಈ ಪ್ರಕೃತಿಗೆ ಜಲಭಿಕ್ಷೆ ಕೊಡಿ, ಮಾನವರಿಗೆ ಕುಡಿಯೋಕ್ಕೆ ನೀರು ಕೊಡಿ, ಹಾಗೆ ಅಂತೇಳಿ ನಾವು ವರುಣ ದೇವತೆನ, ವರುಣನ, ವಾಯುದೇವನ, ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿಕರ್ತನ ಆಹ್ವಾನ ಮಾಡಿ ಇವತ್ತು ವಿಶೇಷವಾಗಿ ವರುಣ ಜಲಭಿಕ್ಷೆ.
ಶ್ರೀ ಜೋಡಿ ಮುನೀಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ನನ್ನ ಹೆಸರು ಮನೋಜ್ ಅಂತ. ನಾವಿಲ್ಲಿ ಶಿಡ್ಲಘಟ್ಟದ ನಿವಾಸಿಗಳು. ನಾವು ಕಳೆದ ಬಾರಿ ಎರಡು ಸರಿ ಯಾಗ ಮಾಡಿದ್ವಿ. ಅದನ್ನು ಲಾಸ್ಟು ವೀಡಿಯೋ ಅಲ್ಲಿ ಹೇಳಿದ್ದೆ ನಾನು. ಸೊ ಮೊನ್ನೆ ನಮಗೆ ಏನು ಮಳೆ ಇರಲಿಲ್ಲ, ನಮಗೇನು ಬೆಳೆ ಇರಲಿಲ್ಲ, ಅದೆಲ್ಲ ನಮ್ಮ ಗುರುಗಳು ಒಂದು ಅಷ್ಟಮಂಗಳ ಪ್ರಶ್ನೆ ಮುಖಾಂತರ ಹಾಕಿ ಅವ್ರಿಗೆ ಸಿಕ್ಕಂತಹ ಎರಡು ಉತ್ತರ ಏನು ಅಂದರೆ, ಕಾರವಾರ ನದಿ ತೀರದಲ್ಲಿ ಅಂದರೆ ಸಮುದ್ರದಲ್ಲಿ ಜಲಹೋಮ ಮಾಡಿದ್ದಾರೆ. ಮತ್ತು ಧರ್ಮಸ್ಥಳ ಪಜಡ್ಕ ನದಿಯಲ್ಲಿ, ನೇತ್ರಾವತಿ ಹುಟ್ಟುವಂತಹ ನದಿಯಲ್ಲಿ ಒಂದು ಹೋ ಯಾಗ ಮಾಡಿದ್ದಾರೆ. ಸೊ ಅದು ಎಲ್ಲ ಒಂದು ನಲವತ್ತೆಂಟು ದಿನ ಟೈಮ್ ಕೊಟ್ಟಿದ್ದರು, ಈ ಥರ ಸಕ್ಸಸ್ ಆಗುತ್ತೆ ಅಂತ. ಸೊ ನಲವತ್ತೆಂಟು ದಿನಗಳಲ್ಲೇ ತುಂಬ ಚೆನ್ನಾಗಿ ಮಳೆ ಆಗಿದೆ, ಸಿಕ್ಕಾಪಟ್ಟೆ ಮಳೆ ಆಗಿದೆ, ಇನ್ನೂ ಮಳೆ ಆಗುತ್ತೆ. ಅವ್ರು ಸೂಚನೆ ಕೊಟ್ಟಿದ್ರು ನಮಗೆ, ತುಂಬ ವಿಶೇಷವಾಗಿ ಮಳೆ ಆಗುತ್ತೆ ಅಂತೇಳ್ಬಿಟ್ಟು. ತುಂಬ ಕಡೆ ಮಳೆ ಆಗಿದೆ, ತುಂಬ ವಿಶೇಷ, ಎಲ್ಲ ಸಕ್ಸಸ್ ಆಗಿದೆ. ಅದು ಒಂದು ಏನು ವಿಶೇಷ ಅಂತಂದರೆ, ನಮ್ಮ ಜೋಡಿ ಮುನೇಶ್ವರ ಶ್ರೀ ನಾಗಕ್ಷೇತ್ರವೆಂದೇ ಪ್ರಸಿದ್ಧಿಯಾದ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ಸ್ವತಃ ಅವರೇ ಒಂದು ದುಡ್ಡು ಹಾಕ್ಕೊಂಡು ನಮ್ಮ ಟ್ರಸ್ಟ್ ವತಿಯಿಂದ ಮಾಡಿದ್ದಾರೆ. ಯಾರನ್ನು ಸಹ ಏನನ್ನು ಕೇಳದೆ, ಅಪೇಕ್ಷೆ ಪಡದೆ, ತುಂಬ ತುಂಬ ಅವರೇ ಒಂದು ದುಡ್ಡು ವೆಚ್ಚವನ್ನು ಮಾಡಿ ಒಂದು ಕಾರವಾರದಲ್ಲಿ ಮತ್ತು ನೇತ್ರಾವತಿಯಲ್ಲಿ ಮತ್ತು ಶ್ರೀ ಜೋಡಿ ಮುನೇಶ್ವರ ಕ್ಷೇತ್ರದಲ್ಲಿ ಮೂರು ಟೈಮ್ ಹೋಮ ಮಾಡಿದ್ದಾರೆ. ಸೊ ಮೂರು ಟೈಮ್ದು ತುಂಬ ಸಕ್ಸಸ್ ಆಗಿದೆ. ಮಾ ಫಸ್ಟು ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಒಂದು, ಮಾರ್ಚ್ ಹದಿನೆಂಟನೇ ತಾರೀಕು ಒಂದು, ಮತ್ತು ಕಳೆದ ಬಾರಿ ಏಪ್ರಿಲ್ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ತಾರೀಕು ಒಂದು ಮಾಡಿದ್ದಾರೆ. ಸೊ ತುಂಬ ವಿಶೇಷವಾಗಿ ಮಾಡಿದ್ದಾರೆ, ತಾಂತ್ರಿಕದಲ್ಲಿ ಮಾಡಿದ್ದಾರೆ. ಸೊ ಅದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ತುಂಬ ಮಳೆ ಆಗಿದೆ, ಇನ್ನೂ ತುಂಬ ಮಳೆ ಆಗುತ್ತೆ ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ.